매주 일요일 니 Let's go! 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 विकारा अधिकार अधिकार सार्वजनिक सेवक का मालिक गुर्जर सारा जय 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 Tá dando tudo अयो <static> ಮೊದಲ್ಲಿ ಪಕ್ಷದ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಲೀಡರ್ಗಳು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು ಮುಖಂಡರು ದಿಲ್ಲಿ ಪ್ರವಾಸದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕವನ್ನ ಕನ್ನಡಿಗರನ್ನ ಕನ್ನಡ ಕನ್ನಡಿಗರ ಕರ್ನಾಟಕವನ್ನ ಕಡಿಗಣಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಹೋಗಿ ಕೇಂದ್ರ ಮತ್ತು ಮೋದಿ ಸರ್ಕಾರದ ಅವರ ಒಂದು ತತ್ವ ಸಿದ್ಧಾಂತಗಳ ವಿರೋಧವಾಗಿ ಅಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಯಾರೂ ಇಲ್ಲದಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಬೀಗ ಇರ್ತಕ್ಕಂಥದ್ದನ್ನು ಬೆಳೆಗೊಂಡು ಒಂದು ಯಾವುದೇ ರಣಹೇಡಿಗಳಂತೆ ಬಿಜೆಪಿ ಕಾರ್ಯಕರ್ತರು ಬಂದು ಇವತ್ತು ಆಫೀಸ್ ನಲ್ಲಿ ನುಗ್ತಕ್ಕಂತ ಕಾಂಗ್ರೆಸ್ ಪಕ್ಷದ ಮುಖವಾಣಿಯಾಗಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಆಫೀಸ್ ನಲ್ಲಿ ನುಗ್ತಕ್ಕಂತ ಹೇಳಿ ತನದ ಕೆಲಸ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದ ಆಫೀಸ್ ಬಾಗಿಲು ತೆರೆದಾಗ ಅವ್ರು ಬರಬೇಕಾಗಿತ್ತು ಇವತ್ತು ಕಾಂಗ್ರೆಸ್ ಪಕ್ಷದ ಬಾಗಿಲು ಬಂದಾದಾಗ ರಣಹೇಡಿಗಳಂತೆ ಬಂದಿದ್ದಾರೆ ಇವತ್ತು ಈ ರಾಜ್ಯದಲ್ಲಿ ಕೋಮುವಾದಿಗಳ ಅಟ್ಟಹಾಸ ಎಲ್ಲೆಯನ್ನು ಮೀರಿದೆ ಕರ್ನಾಟಕ ಕುವೆಂಪು ಕರ್ನಾಟಕ ಕರ್ನಾಟಕ ಬಸವಣ್ಣನ ಕರ್ನಾಟಕ ಇದು ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಈ ತೋಟಕ್ಕೆ ನುಗ್ತಕ್ಕಂತ ಈ ಕೋಮವಾದಿಗಳನ್ನ ಪಾಗ್ಬಿಡಿತಕ್ಕಂತ ಕೆಲಸವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ನಾಡಿನ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರ ಎಲ್ಲರೂ ನಾವು ಸಲಹೆ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕಳಿಸ್ತೇವೆ ಏನಾಗಿದೆ ಗೊತ್ತಿದೆ ಅಂದ್ರೆ ಇವರಿಗೆ ನಮ್ಮ ರೂಪಾಯಿ ಕೇಳಿದ್ರು ಸಿಕ್ ಬಂದಿದ್ರೆ ನಮ್ ರೊಕ್ಕ ಕೊಡ್ರಿ ಇಲ್ಲ ಸೆಂಟ್ರಲ್ ಅದಕ್ಕೆ ಬೇಕು ನಮಗೇ ನಮ್ ದುಡ್ಡು ಕೇಳ ಏನೇ ಮೋದಿ ಮನೆಯಿಂದ ರೊಕ್ಕ ಕೇಳ್ತಲ್ಲ ಏನ್ ಅಮಿತ್ ಶಾ ಮನೆಯಾಗಿ ರೊಕ್ಕ ಕೇಳ್ತಲ್ಲ ನಮ್ ರೊಕ್ಕ ಕೊಡುತ್ತ ನಾವು ಕೇಳಕ್ ಹೋದ್ರೆ ಇವ್ರಿಗೆ ಇದಾಗಿದೆ ಅಂದ್ರೆ ಅವ್ರಿಗೆ ಪಿಶೆತ್ತಿದೆ ಏನಾಗ್ಬಿಟ್ಟಿದೆ ನಾವು ಸೋ ಲೋಕಸಭಾ ಸೋಲ್ ಅಂತಾರೆ ಒಂದ್ ಏನವ್ರಿ ಮನವರಿಕೆ ಆಗಿದೆ ಅಲ್ಲ ಅದ್ರ ಸಮಯ ಒಂದ್ ಇದಾಗಿದೆ ಅವ್ರಿಗೆ ಏನಾದ್ರು ಮಾಡಿ ಮಾಡಬೇಕು ನಾವು ಮೋದಿ ಅಧಿಕಾರ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅನ್ನೋದು ನೈತಿಕತೆ ಇಲ್ಲ ನಾವು ಮಾತ್ರ ಕಂಡಿದ್ದಾಗ ಆಗಿದ್ರೆ ಮೋದಿಗೆ ಅಧಿಕಾರ ಅಮಿತ್ ಶಾ ಬಿಜೆಪಿ ಸರ್ಕಾರಕ್ಕೆ ಅಧಿಕಾರ ಅಂತ